ಅಲ್ಲ, ಇಷ್ಟೊತ್ತಾದ್ರೂ ಇನ್ನೂ ಬರ್ನೇ ಇಲ್ವಲ್ಲ ನನಗೆ ಕತ್ಲಲ್ಲಿ? ಎಲ್ಲಿಗಂತ ಹೋಗನೆ ನಾನೀಗ? ಅಯ್ಯೋ, ಇದು ಬೇರೆ ನಾಯಿ ಬೇರೆ ಬೊಗಳ್ತಾ ಕೂತವೆ. ಏನು ಮಾಡನೆ? ಅದೆಲ್ಲ ಹುಡುಕಿ ಹುಡುಕಿ ಸಾಕಾಯ್ತು, ಇನ್ನೂ ಬರ್ಲಿಲ್ಲ. ಬಂದನ ಬರಕ್ಕೆಲ್ವೋ ಕಾಣಲ್ಲ. ಏನು ಮಾಡನೆ ನಾನು? ಬಂದು ಇಷ್ಟೊತ್ತಾಯ್ತು, ಒಂದು ಗಂಟೆ ಮೇಲೆ ಆಯ್ತು ಬಂದು ಇಲ್ಲೇ ಕೂತೀನಿ. ನನಗೆ ಬೇರೆ ಎದುರಿಗೆ ಆಯ್ತದೆ. ಆಚೋರೆಲ್ಲ ಕೂಟ್ರು ಬೇರೆ ಓಡಾಡ್ತಾ ಕೂತವೆ. ಏನು ಮಾಡನೆ ನಾನೀಗ? ಎತ್ತಾಗಂತ ಓಡಾಡನೆ, ಎಲ್ಲಿಗಂತ ಹೋಗನೆ ಈಗ? ಫೋನ್ ಬೇರೆ ಇಲ್ಲ. ಅಲ್ಲೆಲ್ಲ ಹೋಗಿ ನೋಡ್ಕೊ ಬಂದಾಯ್ತು. ಹೇಳಿ ನಿಂತವೇ ಇರ್ತೀನಿ ಬಾ ಅಂತ. ಅಲ್ಲ, ನನ್ನ ಮೇಲೆ ಒಂಚೂರು ಪ್ರೀತಿನೇ ಇಲ್ಲ. ಪ್ರೀತಿ ಇದ್ದಿದ್ರೆ ಬರ್ತಿತ್ತಿಲ್ವಾ? ಬರ್ತಿತ್ತಿಲ್ವಾ ಅವನು? ನನ್ನ ಮೇಲೆ ಪ್ರೀತಿನೇ ಇಲ್ಲ, ಏನೂ ಇಲ್ಲ. ಮನೆ ಬಿಟ್ಟು ಬೇರೆ ಬಂದ್ಬಿಟ್ಟಿವ್ನಿ. ಕಾಯ್ತೀನಿ, ಅವನಿಗೋಸ್ಕರ ಕಾಯ್ತೀನಿ. ಇಲ್ಲ, ಅವ್ನು ಬಂದೇ ಬರ್ತಾನೆ, ನನಗೆ ಮೋಸ ಮಾಡೋಕ್ಕಿಲ್ಲ. ನನಗೆ ಗೊತ್ತು, ಅವ್ನು ಯಾವತ್ತೂ ನನಗೆ ಮೋಸ ಮಾಡೋಕ್ಕಿಲ್ಲ. ನಾನು ಭಾರಿ ಪ್ರೀತಿಸ್ತೀನಿ ಅವನನ್ನ. ಅವ್ನು ನನಗೆ ಯಾವತ್ತೂ ಮೋಸ ಮಾಡೋಕ್ಕಿಲ್ಲ, ನನಗೆ ಯಾವತ್ತೂ ಅವ್ನು ಕೈ ಕೊಡೋಕ್ಕಿಲ್ಲ. ಅದಕ್ಕೆ ನಂಬಿಡ್ತಾನೆ ಬಂದಿರೋದು. ಇಲ್ಲ ಇಲ್ಲ, ಬಂದೇ ಬರ್ತಾನೆ. ಅವ್ನು ಮಾತ್ರ ನನಗೆ ಯಾವತ್ತೂ ಮೋಸ ಮಾಡಲ್ಲ. ನನಗೆ ಪ್ರಾಮಿಸ್ ಮಾಡೋನೆ, ಯಾವತ್ತಿದ್ರು ನಿನ್ನೆ ಮದುವೆ ಆಗೋದು, ನಿನ್ನೆ ಚೆನ್ನಾಗಿ ನೋಡ್ಕೊಳ್ಳೋದು, ಹಂಗೆ ಹಿಂಗೆ ಅಂತೆಲ್ಲ ಪ್ರಾಮಿಸ್ ಮಾಡೋನೆ. ನನಗೆ ಗ್ಯಾರಂಟಿಯ ಮೋಸ ಮಾಡೋಕ್ಕಿಲ್ಲ ಅವನು. ಬಂದೇ ಬರ್ತಾನೆ, ಕಾಯ್ತೀನಿ. ಇವತ್ತೆಲ್ಲ ಬೇಕಾದ್ರೆ ಒಂದು ದಿನ ಆಗಲಿ ಬೇಕಾದ್ರೆ ಕಾಯ್ತೀನಿ, ಇಲ್ಲೇ ಕಾಯ್ತೀನಿ. ಬರ್ತಾನೆ, ಗ್ಯಾರಂಟಿ ಬರ್ತಾನೆ. ಬರೀ ಬಂದು 1 ಗಂಟೆ ಆಗದೆ ಪಾಪ. ಏನೋ ಎತ್ತುವ ಕಣೆ ಗೊತ್ತಿಲ್ಲ. ಬರೋ ಹೊತ್ತಲ್ಲೂ ಮೆಸೇಜ್ ಮಾಡಿಬಿಟ್ಟು ಬಂದಿದೆ, ಬರ್ತೀನಿ ಹೊರಡ್ತೀನಿ, ಫೋನ್ ಇಲ್ಲೇ ಮಾಡ್ಬಿಡ್ತೀನಿ ಅಂತ ರಿಪ್ಲೈ ಮಾಡೋನೆ. ಬರ್ತೀನಿ ಅಂದ್ಬಿಟ್ಟು ನನ್ನ ಮೆಸೇಜ್ನೆಲ್ಲ ಡಿಲೀಟ್ ಮಾಡಿಬಿಟ್ಟು ಬಂದ್ಬಿಟ್ಟಿವ್ನಿ. ಈಗ ಫೋನ್ ತಕೋಗಲ್ಲ ಅಂತ ಹೇಳಿವ್ನಿಲ್ಲ. ಬರ್ತಾನೆ, ಗ್ಯಾರಂಟಿ ಬಂದೇ ಬರ್ತಾನೆ. ಮೆಸೇಜ್ಗೆಲ್ಲ ರಿಪ್ಲೈ ಮಾಡೋನೆ ಅಂದರೆ ಬರೋಕ್ಕಿಲ್ವಾ? ಅಷ್ಟು ನನಗಿಂತ ಅವನೇ ಆತ್ರವಾಗಿದ್ದ, ಮದುವೆ ಮಾಡ್ಕೋಬೇಕು ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು. ಅಂಥದ್ರಲ್ಲಿ ಇಲ್ಲ ಇಲ್ಲ, ಇವಾಗ ಏನೂ ಆಯ್ಕಿಲ್ಲ. ಅವ್ನು ಬಂದೇ ಬರ್ತಾನೆ. ಸುಮ್ಮನೆ ನಾನು ಏನೇನೋ ಯೋಚನೆ ಮಾಡೋಕೆ ಹೋಗ್ಬಾರ್ದು ಗಾಬ್ರಿಲಿ. ಅವ್ನು ಅವನಿಗೂ ಟೈಮ್ ಬೇಕು ತಾನೆ ಬರೋಕ್ಕೆ ಮನೆಯಿಂದವ. ಬರಲಿ, ನಿಧಾನವಾಗಿ ಬರಲಿ. ನಾನು ಇಲ್ಲೇ ಕಾಯ್ತೀನಿ, ಇಲ್ಲೇ ಇರ್ತೀನಿ ನಾನು. ಬರಲಿ ಬರಲಿ, ಬಂದ್ಬಿಟ್ರೆ ಸಾಕು. ದೇವರೇ ಭಗವಂತ, ಬರಲಿ ಕಣಪ್ಪ. ಅವನು ಭಾರಿ ಪ್ರೀತಿಸ್ತೇವೆ. ನಾನು ಬಿಟ್ಬಿಟ್ಟು ನನಗೆ ಬದುಕಕ್ಕೆ ಶಕ್ತಿ ಇಲ್ಲ ನನಗೆ. ಮನೆಗೆ ಹೆಂಗೆ ಹೋಗೋನೇ ಒಯ್ಕಿಲ್ಲ ನನ್ನ ಮನೆಗೆ. ಇಲ್ಲ, ಕಾಯ್ತೀನಿ, ನಾನು ಬಂದೇ ಬರ್ತಾನೆ, ಗ್ಯಾರಂಟಿ ಬಂದೇ ಬರ್ತಾನೆ. ನನ್ನ ಮನಸ್ಸು ಹೇಳ್ತಾ ಇದೆ, ಅವ್ನು ಯಾವತ್ತೂ ನನಗೆ ಮೋಸ ಮಾಡೋಕ್ಕಿಲ್ಲ, ಯಾವತ್ತೂ ಮೋಸ ಮಾಡೋಕ್ಕಿಲ್ಲ ನನಗೆ. ನನಗಾಗಿ ಅವನು ಎಷ್ಟು ತ್ಯಾಗ ಮಾಡಿಲ್ಲ. ಹ್ಞೂ, ಬರ್ತೀನಿ. ಎಲ್ಲ ನನಗೆ ಅದು ಇದೆಲ್ಲ ತಗೊಳಕ್ಕೆಲ್ಲ ಬರ್ತಿದ್ದ. ನಾನೇ ಬೇಡ, ಮನೇಲಿ ಗೊತ್ತಾಯ್ತದೆ ಅಂದ್ಬಿಟ್ಟು ನಾನೇ ಒಂದು ವಸ್ತು ತೆಗೆಸ್ಕೊಂಡಿಲ್ಲ ಇಲ್ಲಿ ಗಂಟ. ನನ್ನ ಮೇಲೆ ಪ್ರೀತಿ ಇರತ್ತಾನೆ ಜನ ತಗೊಡ್ತಿದ್ದು. ಈಗ ಈಗ ಇಲ್ಲ ಇಲ್ಲ, ಬಂದೇ ಬರ್ತಾನೆ. ಅರೆ, ಯಾಕೋ ಇಲ್ಲಿ ಭಯ ಆಯ್ತದೆ ನನ್ನ ಒಬ್ಳಿಗೆ. ಬರಬೇಕು ತಾನೇ ಅವನರುವೆ. ಹೇಳ್ದೆ ನಾನು, ಬೆಳಗ್ಗೆತ್ತು ಹೋಗದ ಇಷ್ಟೊತ್ತಲ್ಲಿ ಬೇಡ ಅಂತವ. ಆಮೇಲೆ ಬೆಳಗ್ಗೆ ಎಲ್ಲರಿಗೂ ಗೊತ್ತಾಯ್ತದಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿಬಿಟ್ಟು ಇವ್ ನೋಡ್ರಿ ಇನ್ನೂ ಬಂದಿಲ್ಲ. ಏನು ಮಾಡೋದು ಈಗ? ಇನ್ನೊಂದ್ಸಿ ದೂರಕ್ಕೆ ಹೋಯ್ತೀನಿ ತಾಡು. ಇಲ್ಲೇ ನಿಂತ್ಕೊಂಡ್ರೆ ಆಮೇಲೆ ಅವ್ರಿಗೆ ಇವರು ಹುಡುಗಿಡಿಕ ಬಂದ್ಬಿಟ್ರೆ ಇಲ್ಲ, ಅವ್ರೆ ಎಚ್ಚರ ಹಾಕಿಲ್ಲ, ಎಚ್ಚರ ಆಗದೆ ಒತ್ತರಿಕೆ ಅವ್ವ ಇಲ್ಲವ, ಅವ್ರು ಬರೋಕಿಲ್ಲ. ಇರಲಿ, ಹೊಸಿ ಮುಂದಕ್ಕೆ ಹೋಯ್ತೀನಿ. ಆರು ಅಂತ ಅವ್ವರ್ನೆಲ್ಲ ಬಿಟ್ಬಿಟ್ಟು ಬಂದಿರೋದು ಬೇಜಾರಾಯ್ತದೆ. ಇನ್ನೇನು ಮಾಡೋಣ? ನಾನು ಪ್ರೀತಿ ಉಳಿಸ್ಕೋಬೇಕು ಅಂದರೆ ಬಿಟ್ಬಿಟ್ಟು ಬರಲೇಬೇಕು. ಅವ್ವ ಅವ್ರೇನೋ ಯಾವತ್ತಾರು ಬೇಕಾದ್ರೆ ನಾವು ಚೆನ್ನಾಗಿದ್ದಾಗ ಚೆನ್ನಾಗಿ ಬಾಳಿ ಬದುಕಿ ತೋರಿಸಿದಾಗ ಅವ್ರನ್ನ ಬೇಕಾದ್ರೆ ಒಪ್ಪಿಸ್ಬೋದು. ಇನ್ನೊಂದ್ಸಲಿ ನಾನು ಪ್ರೀತಿ ಕಳ್ಕೊಂಡ್ರೆ ಇನ್ನೊಂದ್ಸಲ ಪ್ರೀತಿ ಸಿಕ್ಕದ? ಸಿಗೋಕ್ಕಿಲ್ಲ. ಅವನು ಬೇರೆ ಮದುವೆಗೆ ಹೊಂಟೋಯ್ತಾನೆ. ಸಿಕ್ಕದ? ಸಿಗೋಕ್ಕಿಲ್ಲ. ಅದಕ್ಕೆ ಪ್ರೀತಿ ಉಳಿಸ್ಕೊಳ್ಳೋ ಟೈಮಲ್ಲಿ ಪ್ರೀತಿ ಉಳಿಸ್ಕೊಬಿಡ್ಬೇಕು.
ಮುಗ ಬಿಡು, ಇವಳ ಮಾನ ಬರೋದೆಲ್ಲ ತೆಗ್ದಾಕ್ಬಿಟ್ಲು ಕತೆ. ಅಲ್ಲ, ಇಷ್ಟೊತ್ತು ರಾತ್ರಿ ಎಲ್ಲೋದ್ಲವ? ಬೀದಿನೆಲ್ಲ ಹುಡುಕ ಬಂದೀವಿ, ಎಲ್ಲೂ ಕಾಣ್ತಾ ಇಲ್ಲ. ಅಯ್ಯೋ, ನಮ್ಮ ತಲೆ ಮೇಲೆ ಚಪ್ಪಲಿ ಕಲ್ಲು ಎಳ್ದಾಕ್ಬಿಟ್ಲು ಕತ್ತಕೋ. ಮಾನ ಮರ್ಯಾದೆಯಿಂದ ಬದುಕಕ್ಕೆ ಬಿಟ್ಟಳೆ ಇವಳು. ನಾನು ಹೇಳ್ದೆ ಕಣ್ಮುಖ ನಿನಗೆ, ಅವಳ ಮೇಲೆ ಒಂದು ಕಣ್ಣಿಡಬೇಕು, ಅವಳು ಸರಿ ಇಲ್ಲ, ಈಗ ಕೆಟ್ಟ ಬುದ್ಧಿ ಕಲ್ತ್ಕೊಂಡವಳೆ, ಕಾಲೂರ ನಿಲ್ತಾ ಇಲ್ಲ ಮನೇಲಿ ಅಂತವ. ನೀನು ಇಲ್ಲ ಕಣವ, ಹಂಗಿಲ್ಲ, ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ದೆ. ನೋಡಿ ಅಂತ ಕೆಲಸ ಮಾಡೋಳೆ. ಅಲ್ಲ, ರಾತ್ರಿ ರಾತ್ರಿ ಒಂದು ಹೆಣ್ಣು ಮನೆ ಬಿಟ್ಟು ಓಡೋಗದೆ ಅಂದ್ರೆ ಏನು ಅರ್ಥಣೆ ಮಗ? ಕೇಳ್ದವ್ರು ಏನು ಅನ್ಕೊಳಕಿಲ್ಲ. ಯಾವಾಗ ನೋಡೋಳು ಮಕ್ಕಳು ಮಕ್ಕಳು ಅಂತ ಸಾಯ್ತಿದ್ಲು, ಹಿಂಗೆ ಮಾಡ್ಬಿಟ್ವಲ್ಲ ಮುಂಡೆವು ಅಂತ ಅನ್ನಕ್ಕಿಲ್ವಾ? ಸರಿಯಾಗಿ ಮಾಡೋಳೆ ಅನ್ಕೊಳಕಿಲ್ವಾ? ನಮ್ಮ ಮನೆ ಪರಿಸ್ಥಿತಿ ನೋಡಬೇಕು ತಾನೇ. ನಿಮ್ಮ ಅಪ್ಪ ನೋಡಿದ್ರೆ ಹಂಗೆ, ನನ್ನ ಕಷ್ಟ ಹಿಂಗದೆ ಅಂತಿದ್ರಲ್ಲಿ ಮುಂಡೆ ಮಾಡ್ರೆ ಸರಿ ಅದ್ರದ್ರ ಬುಟ್ಟೆ. ನಮ್ಮಂತೆಲ್ಲ ಇರಬಾರ್ದು, ಬದುಕಿರ್ಬಾರ್ದು, ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಟು ಹೊಂಟೋದ್ಲಲ್ಲಪ್ಪ ದೇವ್ರೇ ಭಗವಂತ. ಇನ್ನೊಂದ್ಗಳಿಗೆ ಬೆಳಕರಿತದೆಲ್ಲ ಸಿಕ್ಲಿಲ್ಲ ಅಂದ್ರೆ ನನ್ನ ಜನದ ಮುಂದೆ ನನಗೆ ಏನಂತ ಹೇಳೋನೆ? ಬದುಕಿದ್ರು ಒಂದೇ, ಸತ್ರು ಒಂದೇ. ನಾನು ಇವ್ರು ಇದೆಲ್ಲ ಇವ್ರ ಎಡೆಯಲ್ಲಿ ಬದುಕಿರೋದು ಬದಲು ನಾನು ಬಡ್ಕಂಡೆ ಅವಳ ಮೇಲೆ ಒಂದು ಕಣ್ಣೀರವ ಅಂತ. ಇದೆಲ್ಲ ಬೇಕನೆ ಮುಖ ಒಳಗೆ ಬೇಕೇ ಹೇಳಿದೆಲ್ಲವ ಅದರ್ದ್ರ ಮುಂಡಕ್ಕೆ. ಥೂ, ಮಾನ ಮರ್ಯಾದೆ ತೆಗ್ದ್ಬಿಟ್ಲಲ್ಲ, ಮಾನ ಮರ್ಯಾದೆಯ. ಹೇಳಿವ್ನಿ ಅಷ್ಟು ಗಿಣಿಗೇಳಂಗೆ ಹೇಳಿವ್ನಿ. ನೇ ಮಗ, ಮದುವೆ ಗಂಟೆ ಅಚ್ಚುಕಟ್ಟಾಗಿರವ ನಿದ್ದಮ್ಮಯ್ಯ, ಒಂದು ಒಳ್ಳೆ ಮನೆಗೆ ಮದುವೆ ಮಾಡಿ ಕಳಿಸ್ತೀನಿ, ನೀ ತಲೆ ಕೆಡ್ಸ್ಕೋಬೇಡ, ನಾನು ನಿನ್ನಿರು ಅಂತ ಎಷ್ಟು ಗಿಣಿಗಿಳಂಗೆ ಹೇಳಿವ್ನಿ. ಒಂದು ಮಾತನಾರು ಕೇಳಿದಳ? ಇಂಥ ಮಕ್ಕಳೆಲ್ಲ ಉಟ್ಕೊಂಡು ಅಪ್ಪ ಅವ್ರಿಗೆ ಬಿ ಕಣ್ಣೀರು ತರಿಸ್ತೇವೆ. ನಿಮ್ಮ ಅಪ್ಪ ನನ್ನ ಮಗ ಇನ್ನೆಷ್ಟು ಕುಡಿದ್ಬಿಟ್ಟು ಹೋಗ್ದಾನವ ತರಕ್ಕೆ. ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಸಾಯ್ತಿದ್ದಲ್ಲ, ಎಂಥ ಕೆಲಸ ಮಾಡೋಳೆ ಅಂತ ಅವಳಿಗೂ ಹೇಳಕ್ಕನ್ ಮಗ, ನನಗೋಗಿತ್ತಾನೆ. ನಿನ್ನ ಮಕ್ಕಳ ನೀ ಸರಿಯಾಗಿ ಬೆಳೆಸಿಲ್ಲ ನೀನು ಅಂತ ನನಗೂ ಕಿತ್ತಾನಲ್ಲವ. ಎಲ್ಲಕ್ಕೂ ನನ್ನ ಮೇಲೆ ಬರ್ತದಲ್ಲ. ನಿಮ್ಮಪ್ಪ ಬಿಟ್ಬಿಟ್ಟು ಹೋದ. ನಾನು ಕೂಲಿ ಕಂಬಳ ಮಾಡಿ ಸಾಕಿ ಬೆಳೆಸಿದ್ಕೆ ಸರಿಯಾಗಿ ಮಾಡಿದ್ಲು ಕಂತಕೋ, ಸರಿಯಾಗಿ ಮಾಡಿದ್ಲು. ಏನು ಮಾಡೋಣವ ನನೀಗ? ಎಲ್ಲಂತ ಹುಡ್ಕನಿ ಅವಳನ್ನ? ಅಷ್ಟು ದೂರ ಹುಡುಕ ಬಂದು ಎಲ್ಲೂ ಕಾಣ್ತಾ ಇಲ್ಲ. ಕತ್ಲೆ ಬೇರೆ ಯಾವ ತಾರೀಕೆ. ನಾವು ಹಿಂಗೆ ಹುಡುಕ್ತಾ ನಿಂತ್ಕೊಂಡು ನಾಲ್ಕು ಜನ ಏನು ಅನ್ಕೊಳಕಿಲ್ಲ. ಅದು ಅಲ್ದೇ ನಿನ್ನ ಗಂಡ ಬೇರೆ ತೋರಿಸ್ಬಿಟ್ಟದೆ, ನಿನ್ನ ಗಂಡ ಏನು ಅನ್ಕೊಳಕಿಲ್ಲ. ಅವ್ವ, ಇದನ್ನೆಲ್ಲ ನೋಡಿದ್ರೆ ನನಗೆ ಯಾಕೋ ಹೆದರಿಕೆ ಆಯ್ತದೆ ಕಣವ. ನಿಜವಾಗ್ಲೂ ನಾನು ಕಾವೇರಿ ಹಿಂಗೆ ಅಂತ ಅನ್ಕೊ ತಿಳ್ಕೊಂಡಿದ್ದಿದ್ದಿಲ್ಲ. ಅಲ್ಲ ಕಣವ, ಮನೇಲಿ ಅತ್ತೆ ಗೊತ್ತಾದ್ರೆ ನಾನು ಬಿಟ್ಟಾರ, ನಿನ್ನ ಅಳಿಯನ್ ಗೊತ್ತಾದ್ರೆ ನನಗೆ ಬಿಟ್ಟಾರ, ನಿನಗೆಲ್ಲ ಗೊತ್ತಿದ್ದು ನೀನು ಯಾಕೆ ತೋರ್ಸಕ್ಕೆ ಹೋದೆ ಹಂಗೆ ಹಿಂಗೆ ಅಂತ. ಇನ್ನೂ ಸದ್ರ ಆಯ್ಕಿಲ್ವವ ಅಲ್ಲಿ ಗಂಡನ ಮನೇಲಿ? ಅಯ್ಯೋ ಹೋಗವ, ನನಗಂತೂ ಹೆದ್ರಿಕೆ ಅಂತ ಕೂತದೆ. ಅಲ್ಲ, ಇವಳು ಎಲ್ಲಿಗೆ ಹೋದ್ಲು? ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣವ. ಈಗೆಲ್ಲ ಆಯ್ತಿರೋದು ನೋಡು, ನನಗೆ ಕೈ ಕಾಲೆಲ್ಲ ನಡುಗ್ತವೆ. ನೋಡಿ ನಸಿ ಮುಂದೆ ಹೋಗ್ಬಿಟ್ಟು ನೋಡೋದ. ನನಗೆ ಬೇರೆ ಇಷ್ಟೊತ್ತಲ್ಲಿ ಕತ್ಲೆ, ಹೆದ್ರಿಕೆ ಬೇರೆ ಆಯ್ತದೆ. ಅವ ನೋಡಿ ನೋಡಿ. ಅಲ್ಲ, ಪುಟ್ಟಿನೂ ತಿಮ್ಮನ ಹೊಟ್ಟಿಲು ಒಬ್ಬರೇ ಮನ್ಕವ್ರಲ್ಲವ, ಅಪ್ಪ ಬೇರೆ ಮನೇಲಿಲ್ಲ. ಇದು ನನಗಂತೂ ಭಾರಿ ಹೆದ್ರಿಕೆ ಆಯ್ತದೆ ಕಣವ. ಅವ ನಡಿ ನಸಿ ಮುಂದೆ ಹೋಗ್ಬಿಟ್ಟು ನೋಡೋಕಾಯ್ತದೆ.
ನಿಮಗ ಬಿಡು, ನನ್ನ ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಲು ಕತೆ. ಇವಳು ಇಲ್ಲ ಕತೆ, ಹೋಗವಳೆ. ನಂಗೆ ಗೊತ್ತಾಯ್ತು ಅವಳು ವಾತಾವರಣವೇ. ಹ್ಞೂ, ಥು, ನಾನು ಹಾಳಾದ್ದು. ಅದೇನೋ ಅದು ಕಲ್ತ್ಕತೀನಿ ಇದು ಕಲ್ತ್ಕತೀನಿ ಕಣವ ಅಂತ ಅಲ್ಲಿಗೆ ಹೋಯ್ತೀನಿ ಇಲ್ಲಿಗೆ ಹೋಯ್ತೀನಿ ಅಂತ ಅಂದ್ಲು. ನಾನು ಮುಚ್ಕೊಂಡು ಹೊಟ್ಟೆಲಿರು ನೀನು, ಯಾವುದು ಬೇಡ ಅಂತ ಇದ್ದಿದ್ರೆ ಸರಿ ಆಯ್ತಿತ್ತು. ಏನೀಗ ಎಲ್ಲ ಕಲ್ತ್ಬಿಟ್ಟು ಏನೆಲ್ಲನೂ ದಬಾಕಿದ್ದಾಳೆ, ಏನೂ ಇಲ್ಲ. ಈಗ ಮಾನ ಮರ್ಯಾದೆಲ್ಲ ಹರಾಜಾಗ್ತಾ ಕೂತವಳೆ. ನಾನ್ ಬೇಡ ಬೇಡ ಅಂತ ಬಡ್ಕೊಂಡೆ. ನಿನ್ನ ಬಟ್ಟೆ ಹೊಲೆದು ಬೇಡ, ನೀನು ಎಲ್ಲಿಗೂ ಹೋಗೋದು ಬೇಡ, ಮರ್ಯಾದೆ ಹೊಟ್ಟೆಲಿರುವಂತವ. ಇನ್ನು ಫೋನ್ ಹಿಡ್ಕೊಂಡ್ರೆ ಸಂಜೆ ಗಂಟ ಫೋನ್ ಅಲ್ಲಟ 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 ಅಂತ ಅಂತ ಕೂತ್ಕೊಳ್ಳೋದು. ಯಾರು ಕೇಳಿದ್ರೆ ನನ್ನ ಫ್ರೆಂಡು ಕಣವ ಅಂತ ಅನ್ನೋದು. ನೋಡಿ, ಈ ಮುಂಡೆ ಮನೆ ಹಾಳು ಮುಂಡೆ ಎಂತ ಕೆಲಸ ಮಾಡಿದಾಳು. ಫೋನು ಕಿತ್ಕೊಂಡು ಮಡಿಕೊಂಡಿವಿ, ಅದು ಹೆಂಗೆ ಮಾತಾಡಿದ್ಲು ಏನು ಹೇತುವ. ಮನೆ ಬಿಟ್ಟುಟೆ ಹೊಂಟೋಗಳ ದರ್ದ್ರ ಮುಂದೆ. ಇಂಥವೆಲ್ಲ ಹುಟ್ಕೊಂಡು ಹೊಟ್ಟೆ ಉರ್ಸ್ತಾ ಕೂತವೆ. ಹೊಟ್ಟೆ ಉರ್ಸ್ಕೊಂಡು ನೋಡಬೇಕು, ಬಡವ್ರ ಮನೇಲಿ ಹುಟ್ಟಿವಿ, ಬಡವ್ರ ಮಕ್ಳು ಮಡಗ್ದಂಗೆ ಇರಬೇಕು, ಇದೆಲ್ಲ ಯಾಕೆ ಬೇಕು ನಮಗೆ ಅಂತವ. ಅದನ್ನ ತಿಳ್ಕೊಳ್ಳಾರ್ದನೆ ಎಂಥ ಕೆಲಸ ಮಾಡಿದಳು, ಕಿತ್ತೋದ್ಲ ಅವಳಿ. ಇಲ್ಲ ಕಣ್ಣೆ ಮಗ, ಅವಳಿನ ಇಲ್ಲ ಕತೆ. ನನ್ನ ಮಾನ ಮರ್ಯಾದೆಲ್ಲ ತೆಗ್ದಾಕ್ಬಿಟ್ಲು, ತೆಗ್ದಾಕ್ಬಿಟ್ಲು ಬಿಡು. ಸುಮ್ಮನೆ ನಾವಿದ್ರು ಒಂದೇ, ಸತ್ರು ಒಂದೇ. ಈಗ ಅವ್ವ ಸುಮ್ಮನಿರು, ಹಿಂಗೆಲ್ಲ ಅನ್ಬೇಡ, ಸುಮ್ಮನಿರವ ನಡಿ, ಇನ್ನೊಂದ್ಸರಿ ಮುಂದೆ ಹೋಗಿ ನೋಡೋಕೈತದೆ. ಅವ್ವ ಸುಮ್ಮನಿರು, ಎದುರುಕಬೇಡ, ಏನೂ ಆಯ್ಕಿಲ್ಲ ಕತೆ. ಅಲ್ಲ, ಈಗ ಯಾವುದು ಬಸ್ಸು ಇಲ್ಲ, ಏನೂ ಇಲ್ಲ, ಈತ ಕೂಡ್ರಸೋದು ಆಗಿಲ್ಲ, ಎಲ್ಲೋ ಇಲ್ಲೇ ಇರ್ತಾಳೆ ನೋಡವ್ವ. ನಡಿ, ಅಲ್ಲೇ ಸಿಗ್ತಾಳೆ ಕತೆ. ನೀನು ಯಾಕಂಗೆ ಎದುರ್ಕತ್ತಿದ್ದಿ? ಏನೂ ಆಯ್ಕಿಲ್ಲ, ನಡಿ ನೀನು. ನೇ ಮಗ, ಒಂದ್ಸಲ ಅನ್ಯಾಯ ಮಾಡಿರೋರ್ ಮೇಲೆ ಎಷ್ಟು ಎಷ್ಟು ಸಲ ನಮ್ಗೆ ಹೇಳೋದು ಮಗ? ಹೇಳು ಹೇಳ್ದೆ ನಿಮ್ಮ ಅಕ್ಕನಂಗೆ ಮರ್ಯಾದೆಯಿಂದ ಅಚ್ಚುಕಟ್ಟಾಗಿರವ. ನನ್ನ ಅಚ್ಚನ ಕೈಲಿ ಹೆಂಗೆ ಒಳ್ಳೇದು ಅನ್ಸ್ಕೊಂಡಿದ್ದಾಳು, ಹೆಂಗೂ ಅಕ್ತನ ಮಾಡ್ಕೊ ಹೋಯ್ತಿದ್ದಾಳು ಹೊಟ್ಟಿಲಿ ಅಲ್ಲವ. ನೀನು ಯಾಕೆ ಕಲ್ತ್ಕೊಂಡು ಹೇಳಿನಿ ಒಂದಿನವ ಬುದ್ಧಿ ಗಿದ್ದಿ ಹೇಳಿನಿ ಸರಿ ಕಣವ ಅಂತ ಅಂದ್ಬಿಟ್ಟು ಎಂಥ ಕೆಲಸ ಮಾಡ್ಬಿಟ್ಲಲ್ಲೋ. ಅಲ್ಲ, ನಾವೇನು ಇವಳನ್ನ ಹಾಳು ಮಾಡೋಕ್ಕೆ ಮದುವೆ ಮಾಡಕ್ಕೆ ಹೋಗಿದ್ದವ ಅಂತ ಆಸೆ ಇದ್ರೆ ನಾವೇ ಒಂದು ಅಚ್ಚುಕಟ್ಟಾಗಿರೋ ಗಂಡು ಮದುವೆ ಮಾಡಿ ಕಳಿಸ್ತೀವಲ್ಲ. ಅಲ್ಲ ನೋಡಿ, ನಂಬಿಕೆ ಇಟ್ಟು ಸಾಕಿ ಬೆಳೆಸಿ ಮಾಡಿದ್ಕೆ ಎಂಥ ಕೆಲಸ ಮಾಡ್ಬಿಟ್ಲು ಮನೆ ಹಾಳು ಮುಂಡೆ. ದಯವಿಟ್ಟು ಇಂಥ ಕೆಲಸ ಯಾರು ಮಾಡಬೇಡಿ. ಕಷ್ಟಪಟ್ಟು ಸಾಕಿ ಬೆಳೆಸಿ ಕಷ್ಟ ಸುಖ ಅಂದನೇ ಅಚ್ಚ ಅಚ್ಚುಕಟ್ಟಾಗಿ ಬೆಳೆಸಿರ್ತಾರೆ. ಕಷ್ಟ ಆದ್ರೆ ಆಗಲಿ ನಮಗೆ ಅಂದ್ಬಿಟ್ಟು ಅಪ್ಪ ಅವನಿಗೆ ಮರ್ಯಾದೆ ಕೊಡ್ದೇನೆ ಈಗ ಹೊಂಟೋದ್ರೆ ಸರಿಯಾ? ನೀವೇ ಹೇಳಿ. ನನ್ನ ಕಷ್ಟ ನಂಗೆ ಗೊತ್ತು. ಆ ಕೂಲಿಯೋ ಕಂಬಳೋ ಮಾಡಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಐಕ್ಳು ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಮಾಡಿ ಮಟ್ಟಿದ್ಕೆ ಸರಿಯಾದ ಕೆಲಸ ಮಾಡಿಬಿಟ್ಲು ಬುಡಿ. ನಂಗೆ ಸರಿಯಾದ ಮರ್ಯಾದೆ ಕೊಟ್ಬಿಟ್ಟು ಹೋದ್ಲು. ಅವ್ರ ಅಪ್ಪನವೇ ಕುಡ್ಕೊಂಡು ನನ್ನ ಕೈನ ಕೈಕ್ಳು ಕೊಟ್ಬಿಟ್ಟು ಸುಮ್ಮನೆ ನಿಂತ್ಕೊಬಿಟ್ಟ. ನಾನು ಜವಾಬ್ದಾರಿ ತಕ ಮಾಡಿದ್ಕೆ ಸರಿಯಾದ ಮರ್ಯಾದೆ ಕೊಟ್ಲು. ನಮ್ಮವ್ವ ಏನು, ನಮ್ಮಪ್ಪ ಏನು, ನಮ್ಮವ್ವ ಏನು ಮಾಡ್ತಿದ್ದಾಳು, ಇಷ್ಟು ಕಷ್ಟಪಡ್ತಾವಳೆ ಅಂತ ಏನಾರು ನೆನ್ಸ್ಕೊಂಡಿದ್ದಳ ಹೇಳಿ ಬಿಡಿ. ನನ್ನ ಮೇಲೆ ಚಪ್ಪಲಿ ಕಾಲು ಹಾಕ್ಬಿಟ್ಲು. ನೀವು ಯಾರು ಹಿಂಗೆ ಮಾಡೋಕೆ ಹೋಗ್ಬೇಡಿ ದಯವಿಟ್ಟು. ಆ ಕಷ್ಟ ಏನು ಅಂತವ ನನಗೆ ಮಾತ್ರ ಗೊತ್ತು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.